ಹೃದಯದ ಒಡತಿ ಅಧ್ಯಾಯ 40. ಗ್ರಂಥ್ ಮಧ್ಯಾಹ್ನ 1ರಷ್ಟರಲ್ಲಿ ತಾವರೆಕೆರೆ ತಲುಪಿದ್ದ. ತಾನು ಬಂದದ್ದಕ್ಕೆ ಚಿಕ್ಕ ಸುಳಿವಾದರೂ ಸಿಕ್ಕರೂ ಸಾಕು. ಸಿಗದೇ ಇದ್ದರೆ ಒಂದೆರಡು ದಿನ ಅಲ್ಲೇ ಉಳಿಯುವ ಆಲೋಚನೆಯಲ್ಲಿದ್ದ. ಊರಿನ ಮುಖ್ಯ ಬೀದಿಯಲ್ಲಿ ಬೈಕ್ ನಿಲ್ಲಿಸಿದವ ಸುತ್ತ ನೋಡುತ್ತಾ ಯಾರನ್ನಾದರೂ ಮನೆಯ ಅಡ್ರೆಸ್ ಕೇಳೋಣವೆಂದುಕೊಂಡು ನಡೆದು ಹೋಗುತ್ತಿದ್ದ. ರಸ್ತೆಯಲ್ಲಿ ಓಡಾಡುವವರೆಲ್ಲ ದೃಷ್ಟಿ ಅವನತ್ತಲೇ. ಅವನ ಡ್ರೆಸ್ ನೋಡಿಯೇ ಅಲ್ಲಿನವರಿಗೆ ತಿಳಿದು ಹೋಗಿತ್ತು ಯಾರೋ ಪೇಟೆಯವರೇ ಇರಬೇಕೆಂದು. ಅರಳಿಕಟ್ಟೆಯ ಮೇಲೆ ಕುಳಿತಿರುವ ಒಬ್ಬ ವಯಸ್ಸಾದ ವ್ಯಕ್ತಿಯ ಬಳಿ ಬಂದವ, ಇಲ್ಲಿ ಆನಂದ್ ಮೇಷ್ಟ್ರು ಮನೆ ಎಲ್ಲಿ ಬರುತ್ತೆ? ನೀನು ಯಾರಪ್ಪಾ, ಯಾವೂರಿಂದ ಬಂದಿದ್ದೀ? ಅದು ಸರಿ, ಆನಂದ್ ಮೇಷ್ಟ್ರು ನಿಂಗೇನಾಗಬೇಕು? ಅವರ ಸಾಲು ಪ್ರಶ್ನೆಗಳಿಗೆ ಹಣೆ ನೀವಿಕೊಂಡಿದ್ದ. ಈ ಹಳ್ಳಿಯವರೇ ಇಷ್ಟು ಊರಿನಲ್ಲಿ ಯಾರ ಮನೆಯಲ್ಲಿ ಏನೇ ಸಣ್ಣಪುಟ್ಟ ವಿಷಯಗಳಾದ್ರೂ ಎಲ್ಲರಿಗೂ ತಿಳಿಯುತ್ತೆ. ಅದೇ ಸಿಟಿಯಲ್ಲಿ ಪಕ್ಕದ ಮನೆಯಲ್ಲಿ ಕೊಲೆ ನಡೆದಿದ್ರೂ ಯಾರಿಗೂ ತಿಳಿಯಲ್ಲ. ನಾನು ಬೆಂಗಳೂರಿನಿಂದ ಬಂದಿದ್ದೀನಿ. ಆನಂದ್ ಮೇಷ್ಟ್ರು ಅಳಿಯ. ಇಲ್ಲೇ ಪಕ್ಕದ ಸಿಟಿನಲ್ಲಿ ಸ್ವಲ್ಪ ಕೆಲಸ ಇತ್ತು. ಹಾಗಾಗಿ ಬಂದಿದ್ದೆ. ಸೊ ಪ್ಲೀಸ್ ಅವ್ರ ಮನೆ ಯಾವ ಕಡೆ ಅಂತ ಹೇಳ್ತೀರಾ? ಓ ಹೌದೇ? ಲೇ ಬೈರಾ ನೋಡಿದೇನ್ಲಾ ಇವ್ರು ಆನಂದ್ ಮೇಷ್ಟ್ರು ಸಂಬಂಧಿಯಂತೆ. ಆನಂದ್ ಮೇಷ್ಟ್ರು ಬದುಕಿದ್ದಾಗ ಸಂಬಂಧಿಕರು ಅಂತ ಯಾರೂ ಇದ್ದಿಲ್ಲ. ಆದ್ರೆ ಈಗ ನೋಡು ಹುಡುಕಿಕೊಂಡು ಬಂದವ್ರೆ. ಆದ್ರೆ ಅವರೇ ಇಲ್ಲ ಅದೆಲ್ಲ ನಮ್ಗ್ಯಾಕ್ ಬುಡು. ಲೋ ಮರಿ, ಹಿಂಗೆ ಮುಂದೆ ಹೋಗಿ ಕೊನೆ ಬೀದಿನಲ್ಲಿ ಎಡಕ್ಕೆ ತಿರುಗುದ್ರೆ ಕೊನೆ ಮನೆ ಅವರದ್ದೇಯ. ಹಳದಿ ಬಣ್ಣ ಹೊಡೆದೈತೆ ತಲೆ ಆಡಿಸಿದವ ಬೈಕ್ ಏರಿ ಮುನ್ನಡೆದಿದ್ದ. ಅವರು ಹೇಳಿದಂತೆ ಬಂದವ ಮನೆಯ ಹಳದಿ ಬಣ್ಣ, ಮನೆಯ ಎದುರು ಒಣಗಿ ಪೂಜೆ ಕಾಣದೆ ನಿಂತಿರುವ ತುಳಸಿಕಟ್ಟೆ, ಆವರಣ ತುಂಬೆಲ್ಲ ಕಸ ಕಡ್ಡಿಗಳು, ಪುಟ್ಟದಾದ ಮನೆಗೊಂದು ಚಂದದ ಹೆಸರಿನ ಬೋರ್ಡ್ ಅವಾನಿ. ಹಾಗಂದ್ರೆ ಆನಂದ್, ವಾಣಿ, ನಿಶು ಇರ್ಬೋದು ಎನ್ನುವಷ್ಟರಲ್ಲಿ ಮಹಿಳೆಯೊಬ್ಬರು ತನ್ನತ್ತಲೇ ಬರುತ್ತಿರುವುದು ಕಂಡವ ಬಹುಶಃ ಕುಳ್ಳಿ ಹೇಳಿದ ಭಾಗ್ಯಾಂಟಿ ಇವರೇ ಇರಬೇಕು. ಅವನ ಊಹೆ ಸರಿಯಾಗಿತ್ತು. ಭಾಗ್ಯಾಂಟಿ ಬಂದವರು ತನ್ನ ಪರಿಚಯ ಹೇಳಿ, ನಿಶು ಬೆಳಿಗ್ಗೆಯೇ ನನಗೆ ಕಾಲ್ ಮಾಡಿದ್ಲು ಕಣಪ್ಪಾ. ಹಾಗಾಗಿ ಮನೆ ಧೂಳು ತೆಗೆದು ಸ್ವಚ್ಛ ಮಾಡಿದ್ದೀನಿ. ಉಳಿಯೋದಕ್ಕೆ ಏನೂ ಅಡ್ಡಿಯಿಲ್ಲ. ಹಾಗೆ ಕುಡಿಯೋದಕ್ಕೆ ನೀರು ತಂದಿಟ್ಟಿದ್ದೀನಿ. ಊಟ ತಿಂಡಿ ನಾನೇ ತಂದುಕೊಡ್ತೀನಿ. ನೀನಿನ್ನು ಹೋಗಿ ವಿಶ್ರಾಂತಿ ತಗೋ. ದೂರದಿಂದ ಅದೂ ಬೈಕಿನಾಗೆ ಬಂದಿದ್ದೀ. ಸರಿ ಎಂದವ ಸದ್ಯಕ್ಕೆ ಊಟ ಬೇಡ ಎಂದೇಳಿ ಕೀ ಪಡೆದು ಒಳ ನಡೆದಿದ್ದ. ಮನೆ ಅಲ್ಲಲ್ಲಿ ಜೇಡರ ಬಲೆ ಇದ್ದರೂ ಕೂರಲು ಮಲಗಲು ತೊಂದರೆ ಇಲ್ಲದಂತೆ ಸ್ವಚ್ಛ ಮಾಡಿದ್ದರು. ಪೂರ್ತಿ ಮನೆ ಸುತ್ತಿದವ ಇರುವ ಒಂದು ಪುಟ್ಟ ರೂಮಿನಲ್ಲಿ ತನ್ನ ಬ್ಯಾಗ್ ಇರಿಸಿ ಮಂಚದ ಮೇಲೆ ಕುಳಿತಿದ್ದ. ಬಿಸಿಲಿನಲ್ಲಿ ಬಂದಿದ್ದರ ಪರಿಣಾಮ ಆಯಾಸದ ಜೊತೆ ಬೆನ್ನು ನೋವೂ ಉಚಿತವಾಗಿ ಬಂದಿತ್ತು. ತಣ್ಣನೆಯ ನೀರು ಕುಡಿದವ ಪಕ್ಕದ ಊರಿನಲ್ಲಿರುವ ಹೋಟೆಲ್ನಿಂದ ಕಟ್ಟಿಸಿಕೊಂಡು ತಂದ ಇಡ್ಲಿ ತಿಂದು ದಣಿವಾರಿಸಿಕೊಳ್ಳಲು ದಿಂಬಿಗೆ ತಲೆ ಕೊಟ್ಟಿದ್ದ. ಮಾಧವಿ ಗಂಟೆ 10ಆದರೂ ಇನ್ನೂ ಮಲಗಿದ್ದರು. ದೀಪು ಸ್ಕೂಲಿಗೆ ಹೋಗಿಯಾಗಿತ್ತು. ರವಿಕಾಂತ್ ಆಫೀಸಿಗೆ ಆಗಷ್ಟೇ ಹೊರಟಿದ್ದರು. ಅವರ ಕಾರ್ ಗೇಟ್ ದಾಟಿ ಹೋಗುವವರೆಗೂ ಕಾದ ದುಷ್ಯಂತ್ ತನ್ನ ಮಾಮ್ ರೂಮಿನತ್ತ ಬಂದಿದ್ದ.
ಮಾಮ್ ಎದ್ದೇಳಿ ಮಾಮ್, ನಾನು ನಿಮ್ಮತ್ರ ಇಂಪಾರ್ಟೆಂಟ್ ಮ್ಯಾಟರ್ ಮಾತನಾಡೋದಿದೆ. Get up mom. ಹಾಯಾಗಿ ನಿದ್ರಿಸುತ್ತಿದ್ದವಳು ಏನ್ ಸನ್ನಿ ಅದು, ನಾನು ಎದ್ಮೇಲೆ ಬರೋದಕ್ಕೆ ಆಗಲ್ವಾ? ನಿದ್ದೆ ಸರಿಯಾಗಿ ಆಗಿಲ್ಲ ಅಂದರೆ ಡೇ ಫುಲ್ ಮೂಡ್ ಆಫ್ ಆಗಿರುತ್ತೆ ಅಷ್ಟೇ. ಅಲ್ಲ ಕಣೋ, ಡಾರ್ಕ್ ಸರ್ಕಲ್ಸ್ ಬರುತ್ತೆ ಎನ್ನುತ್ತಾ ತಿರುಗಿ ಮಲಗುತ್ತಿದ್ದವರ ತಟ್ಟಿ ಎಬ್ಬಿಸಿದವ ಮಾಮ್ ಇಲ್ಲಿ ಕೇಳಿ ನೋಡಿ, ಇವಾಗ ನಾನು ಹೇಳೋದನ್ನು ಕೇಳಿಸ್ಕೊಂಡ್ರೆ ನೆಕ್ಸ್ಟ್ ವೀಕ್ ಜರ್ಮನ್ ಹೋಗ್ತಿದ್ದೀನಿ, ಬರುವಾಗ ನಿಮಗಂತ ಮೇಕಪ್ ಕಿಟ್ ತರ್ತೀನಿ. ಓ ರಿಯಲಿ ದುಷ್, ಇದೀಗ ಎದ್ದೆ ಎಂದವಳು ಅವಸರದಿಂದ ಎದ್ದು ವಾಶ್ರೂಮ್ ಹೊಕ್ಕಿದ್ದಳು. ಮಾಧವಿ ರೆಡಿಯಾಗಿ ಬರುವವರೆಗೂ ಕಾದವ ಒಂದು ಬ್ಲ್ಯಾಕ್ ಕಾಫಿ ಮತ್ತೊಂದು ಗ್ಲಾಸ್ ಗ್ರೀನ್ ಟೀ ತರಿಸಿದ್ದ. Madhavi sip by sip green tea ಸವಿಯುತ್ತಾ ಹೇಳು ದುಷ್, ಏನೋ ಮಾತಾಡಬೇಕು ಅಂತಿದ್ದೆ. ಅದು ಮಾಮ್, ನಾನು ಒಂದು ಹುಡುಗಿನ ಲವ್ ಮಾಡ್ತಿದ್ದೀನಿ and she is very beautiful. ಹೋ, ನನ್ನ ದುಷ್ ಲವ್ವಲ್ಲಿ ಬಿದ್ದಿದ್ದಾನೆ. ಯಾರದು ಲಕ್ಕಿ ಗರ್ಲ್? ಅವಳು ಕೋಟ್ಯಾಧೀಶ್ವರಿಯಾ ಇಲ್ಲ ಲಕ್ಷಾಧೀಶ್ವರಿಯಾ? ಅದ್ಯಾವುದೂ ಅಲ್ಲ ಮಾಮ್, ಅವಳೊಬ್ಳು ಅನಾಥೆ, ಆದರೆ ತುಂಬಾ ಬ್ಯೂಟಿಫುಲ್ ಆಗಿದ್ದಾಳೆ. ನಾನು ಮದುವೆ ಅಂತಾದರೆ ಅದು ಅವಳನ್ನು ಮಾತ್ರ. ಏನು ಹೇಳ್ತಿದ್ದೀಯಾ? ಅನಾಥೆನಾ? ನೀನು ಯಾವಾಗ ಬಿಕಾರಿಗಳಿಗೆಲ್ಲ ಬಾಳು ಕೊಡೋದಕ್ಕೆ ಶುರು ಮಾಡಿದೆ? ತಲೆ ಸರಿಯಾಗಿದೆ ತಾನೇ? ಇದಕ್ಕೆಲ್ಲ ನಾನು ಒಪ್ಪೋದಿಲ್ಲ. ಬ್ಯೂಟಿಫುಲ್ ಅಂತೆ, ಅದನ್ನೆಲ್ಲ ತೊಗೊಂಡು ಏನು ಉಪ್ಪು ಖಾರ ಹಾಕಿ ತಿನ್ನೋದಕ್ಕಾಗುತ್ತಾ? ಇವತ್ತು ಹಣ ಇದ್ದರೆ ಎಲ್ಲನೂ. ಸುಮಾರಾಗಿದ್ದೋಳು ಹಣ ಇದ್ದರೆ ಸೂಪರಾಗಿ ಕಾಣಿಸ್ಬೋದು. ಇವತ್ತು ಏನೆಲ್ಲ ಥೆರಪಿ, ಸ್ಕಿನ್ ಟ್ರೀಟ್ಮೆಂಟ್ಸ್ ಇದೆ ಗೊತ್ತಾ? ಹೌದು, ಆದರೆ ಅವಳು ನನಗೆ ಬೇಕೇ ಬೇಕು ಮಾಮ್. ಅವಳಲ್ಲಿ ಅದೇನೋ ಒಂದು ರೀತಿ ಸೆಳೆತ ಇದೆ. ನಿನಗೇನಾಗಿದೆ ದುಷ್, ಒಳ್ಳೆ ಫಿಲ್ಮಿ ಡೈಲಾಗ್ಸ್ ಹೇಳ್ತಿದ್ದೀಯಾ? ಇದು ನಿನ್ನ ತಪ್ಪಲ್ಲ, ನಿನ್ನ ಏಜ್. ಈ ವಯಸ್ಸಲ್ಲಿ ಕತ್ತೇನು ಕುದುರೆ ಹಾಗೆ ಕಾಣಿಸುತ್ತೆ. Whatever mom, ಅವಳು ನನ್ನ ಕಣ್ಮುಂದೆ ಇದ್ದರೆ ಅವಳು ಬೇಕೇ ಬೇಕು ಅನಿಸುತ್ತೆ. ಯಾರಿಗೂ ಬಿಟ್ಟು ಕೊಡಬಾರ್ದು ಅನಿಸುತ್ತೆ. ನೀವು ನನ್ನ ಡಿಸಿಷನ್ ಚೇಂಜ್ ಮಾಡಬೇಡಿ ಮಾಮ್. ಇಷ್ಟು ಬುದ್ಧಿ ಹೇಳ್ತಿದ್ದೀನಿ, ಪದೇ ಪದೇ ಅದನ್ನೇ ಹೇಳ್ತಿದ್ದೀಯಾ? ಸರಿ, ಇನ್ನೊಂದು ವಿಷಯ ಹೇಳ್ತೀನಿ. ನೀನು ಏನೇ ಹೇಳಿದ್ರೂ ನಾನು ಬಿಲ್ಕುಲ್ ಒಪ್ಪಲ್ಲ. ನೀನು ನನ್ನ ಮಾತನ್ನು ತೆಗೆದು ಹಾಕಿದೆ ಅಂದ್ಕೋ, ಈ ಆಸ್ತಿನಲ್ಲಿ ನಿನಗೆ ಬಿಡಿಗಾಸು ಸಿಗೋದಿಲ್ಲ. ಅದೇಗಾಗುತ್ತೆ ಮಾಮ್? ಸರಿಯಾಗಿ ನೋಡಿದ್ರೆ ಬ್ರೋಗಿಂತ ಹೆಚ್ಚು ಪಾಲು ನನಗೇ ಬರಬೇಕು. ಅಕೌಂಟ್ ಝೀರೋ ಬ್ಯಾಲೆನ್ಸ್ ಆದರೆ ನನ್ನ ತಲೆ ಓಡೋದಿಲ್ಲ. ಇನ್ನು ನೋ ಮಾಮ್. ಅಯ್ಯೋ, ನೀನು ಇಷ್ಟಪಟ್ಟಿರೋಳು ಸಿಗ್ತಾಳೆ ಅಲ್ವೇನೋ? ಹಾಗಂತ ಉಪವಾಸ ಇರೋದಕ್ಕೆ ಆಗುತ್ತಾ ಮಾಮ್? ನನ್ನ ಲೈಫ್ ಸ್ಟೈಲ್ ನಾನು ದುಡಿಯೋದೇ ಸಾಕಾಗಲ್ಲ, ಇನ್ನು ನೀವು ಏನೇನೋ ಹೇಳಿದ್ರೆ. ಈಗ ಬರ್ತಿದ್ದಾನೆ ದಾರಿಗೆ ಎಂದುಕೊಂಡವಳು ಅದಕ್ಕೆ ನಾನು ಹೇಳೋದನ್ನು ಕೇಳು. ನನ್ನ ಫ್ರೆಂಡ್ ಶಾಲಿನಿ ಒಬ್ಬಳೇ ಮಗಳು ಹೇಗಿದ್ದಾಳೆ ಗೊತ್ತಾ? Beauty with brain, MBA ಓದ್ಕೊಂಡಿದ್ದಾಳೆ. ನಿನ್ನ ಲೈಫ್ ಸ್ಟೈಲ್ಗೆ ಅವಳು ಸೆಟ್ ಆಗ್ತಾಳೆ. ನೀನು ಒಂದ್ಸಲ ನೋಡಿದ್ರೆ ಮತ್ತೆ ಇದ್ಯಾವುದೇ ಬಿಕಾರಿನ ವಿಷಯನ ನೆನಪು ಕೂಡ ಮಾಡಿಕೊಳ್ಳಲ್ಲ. ಅಷ್ಟು ಚೆನ್ನಾಗಿದ್ದಾಳಾ? ಆ ಹುಡುಗಿಗಿಂತ ಚೆನ್ನಾಗಿದ್ದಾಳಾ? ಅಷ್ಟೇ ಅಲ್ಲ ಕಣೋ, ಅವಳನ್ನ ನೀನು ಮದುವೆ ಆದರೆ ಅವಳ ಇಡೀ ಆಸ್ತಿ ನಿನಗೆ ಬರುತ್ತೆ. ನಾನೇನೋ ಹೇಳಿದ್ದೀನಿ, ನಿನ್ನಿಷ್ಟ, ಯೋಚನೆ ಮಾಡು. ಏನು ಮಾಡಲಿ, ಮಾಮ್ ಹೇಳೋದು ನೋಡಿದ್ರೆ ಅದೇ ಕರೆಕ್ಟ್ ಅನಿಸುತ್ತೆ.
ಆದರೆ ಅವಳು ಕಣ್ಮುಂದೆ ಬಂದಾಗ ಇಡೀ ಪ್ರಪಂಚನೇ ಬೇಡ ಅನಿಸುತ್ತೆ. ನೀನ್ಯಾಕೋ ತುಂಬ ಯೋಚಿಸ್ತಿದ್ದೀಯಾ? ಸರಿ ಬೇಡ ಬಿಡು, ಶಾಲಿನಿಗೆ ಹೇಳ್ತೀನಿ ಬೇರೆ ಕಡೆ ಹುಡುಗನ್ನ ನೋಡು ಅಂತ. ಏಯ್ ಇಲ್ಲ ಮಾಮ್, ಹೀಗೆ ಸುಮ್ಮನೆ ಯೋಚಿಸ್ತಿದ್ದೆ. ನೀವು ನನ್ನ ಒಳ್ಳೇದಕ್ಕೆ ಅಲ್ವಾ ಹೇಳೋದು? ಒಂದ್ಸಲ ಆ ಹುಡುಗಿನ ಮೀಟ್ ಮಾಡ್ತೀನಿ ಮಾಮ್. ಓಹೋ, ಸ್ವೀಟ್ ಆಫ್ you ದುಷ್. ನಾಳೆನೇ ಹುಡುಗಿನ ಮೀಟ್ ಮಾಡು, ಮಿಸ್ ಮಾಡಬೇಡ. ದುಷ್ ತನ್ನ ಕೋಣೆಗೆ ಬಂದವ, ಮಾಮ್ ಹೇಳೋದು ಸರಿನೇ, ಡ್ಯಾಡ್ ನೋಡಿದ್ರೆ ಯಾವಾಗಲೂ ಈ ಆಸ್ತಿನಲ್ಲಿ ಮೂರು ಜನಕ್ಕೂ ಈಕ್ವಲ್ ಅಂತಿರ್ತಾರೆ. ಹಾಗಿರುವಾಗ ಇದನ್ನು ನಂಬಿಕೊಂಡು ಕೂತ್ರೆ ಆಗಲ್ಲ. ಹುಡುಗಿನೂ ಸೂಪರ್ ಆಗಿದ್ದು ಆಸ್ತಿ ಡೀಟೇಲ್ಸ್ ತಿಳ್ಕೊಂಡ್ರೆ ಹೇಗೆ? ಹೊಡೆದ್ಯಲ್ಲ ದುಷ್ ಜಾಕ್ ಪಾಟ್, ಹುರ್ರೇ. ನಾಳೆಗೆ ಆ ಹುಡುಗಿನ ಹೇಗೆ ಇಂಪ್ರೆಸ್ ಮಾಡೋದು ಅನ್ನೋದ್ರ ಕಡೆ ಕಾನ್ಸಂಟ್ರೇಟ್ ಮಾಡೋಣ. ನಿನ್ನ ಹುಟ್ಟಿದಾಗಿನಿಂದ ನೋಡ್ತಿದ್ದೀನಿ ದುಷ್, ನಿನ್ನ ಗುಣ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ನಿನ್ನ ನಿರ್ಧಾರದ ಮೇಲೆ ನಿನಗೆ ಸ್ಥಿರತೆ ಇರೋದಿಲ್ಲ. ಯಾವಾಗಲೂ ನೀನು ನಿನ್ನ ಮನಸ್ಸು ಚಂಚಲವಾಗಿಯೇ ಇರುತ್ತೆ. ಆದರೆ ಗ್ರಂಥ್ ಆಗಲ್ಲ, ಅವನ ಮನಸ್ಸು ಯಾವಾಗಲೂ ಒಂದೇ ರೀತಿ ಯೋಚಿಸುತ್ತೆ ಎಂದ ಮಾಧವಿಯ ಮೊಗದಲ್ಲಿ ಸಾಧಿಸಿದ ನಗುವಿತ್ತು.
ನಿಶು ಗ್ರಂಥ್ ನಂಬರ್ಗೆ ಪದೇ ಪದೇ ಕಾಲ್ ಮಾಡುತ್ತಿದ್ದಳಾದರೂ ಫೋನ್ ಸೈಲೆಂಟ್ ಆದ ಕಾರಣ ಸ್ವೀಕರಿಸುತ್ತಿರಲಿಲ್ಲ. ಕೊನೆಗೆ ಸೇಫ್ ಆಗಿ ರೀಚ್ ಆದ್ರಾ ಟೈಪಿಸಿ ಮೆಸೇಜ್ ಸೆಂಡ್ ಮಾಡಿದವಳು ನೆಕ್ಸ್ಟ್ ಕ್ಲಾಸ್ ತನ್ನದೇ ಇದ್ದಿದ್ದರಿಂದ ಅತ್ತ ಹೋಗುತ್ತಾಳೆ. ಮುಂದುವರೆಯುವುದು.